ಬಗೆದಷ್ಟು ಬಯಲಾಗ್ತಾ ಇದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಒಂದು ಮೇಜರ್ ಟ್ವಿಸ್ಟ್ಗಳು ಕೂಡ ಈ ಪ್ರಕರಣದಲ್ಲಿ ಸಿಗ್ತಾ ಇರುವಂಥದ್ದು. ಕೊಲೆ ರಹಸ್ಯ, ಡಿ ಗ್ಯಾಂಗ್ನಿಂದ ಅಭಿಮಾನಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪಹರಣಕ್ಕೂ ಮುನ್ನ ರೇಣುಕಾಸ್ವಾಮಿ ಬೈಕ್ ಜಖಂ ಆಗಿತ್ತು ಅಂತ ಹೇಳಲಾಗ್ತಾ ಇದೆ. ಕಿಡ್ನಾಪ್ಗೂ ಮುನ್ನ ಸ್ವಾಮಿಗೆ ಅಪಘಾತವಾಗಿತ್ತ ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಆಕ್ಸಿಡೆಂಟ್ ಮಾಡಿ ಸ್ವಾಮಿಯನ್ನ ಅಪಹರಿಸಿದ್ದಾರಾ ಆರೋಪಿಗಳು? ಅಂದ್ರೆ ಹೇಗೆ ಕಿಡ್ನಾಪ್ ಮಾಡಿದ್ರು? ಆಕ್ಸಿಡೆಂಟ್ ಆಯ್ತಾ? ಹೋಗಿ ಗಾಡಿಯಲ್ಲಿ ಹೋಗ್ತಾ ಇದ್ದವನಿಗೆ ಗುದ್ದಿ ಆ ಒಂದು ಬೈಕ್ನ ನಿಲ್ಲಿಸಿ ಆತನನ್ನ ಎತ್ತಾಕೊಂಡು ಹೋಗಿದ್ರ? ಬಗೆದಷ್ಟು ಕೂಡ ಬಯಲಾಗ್ತಾ ಇದೆ ರೇಣುಕಾಸ್ವಾಮಿ ಕೊಲೆ ರಹಸ್ಯ. ಡಿ ಗ್ಯಾಂಗ್ನಿಂದ ಅಭಿಮಾನಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆಗೂ ಮುನ್ನ, ಅಂದ್ರೆ ಅಪಹರಣ ಆಗುವುದಕ್ಕೂ ಮುನ್ನ ಈತನ ಬೈಕ್ ಜಖಂ ಆಗಿತ್ತಂತೆ. ಬೈಕ್ ಜಖಂ ಆಗಿರೋದ್ರಿಂದ ಆಕ್ಸಿಡೆಂಟ್ ಮಾಡಲಾಗಿತ್ತ ಉದ್ದೇಶಪೂರ್ವಕವಾಗಿ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಘಟನೆಯ ದಿನ ರೇಣುಕಾಸ್ವಾಮಿಗೆ ಯಾರೆಲ್ಲ ಕರೆ ಮಾಡಿದ್ರು ಹಾಗಾದ್ರೆ ಅನ್ನೋ ಪ್ರಶ್ನೆ. ಆರೋಪಿಗಳು ಕಾಲ್ ಲಿಸ್ಟ್ನಲ್ಲಿ ಯಾರೆಲ್ಲರೂ ಕೂಡ ಕರೆ ಮಾಡಿದ್ದಾರೆ. ಪೊಲೀಸರ ತನಿಖೆಯಲ್ಲಿ ಕರೆ ಮಾಡಿದ್ದವರ ನಂಬರ್, ಹೆಸರುಗಳು ಕೂಡ ಬಯಲಾಗ್ತಾ ಇದೆ. ನೋಡಿ, ಶನಿವಾರ 9:30ರವರೆಗೆ 3 ಬಾರಿ ರಾಘವೇಂದ್ರ ಅಲಿಯಾಸ್ ರಘುಗೆ ನಟ ದರ್ಶನ್ ಕಾಲ್ ಮಾಡ್ತಾರೆ. ಶನಿವಾರ 9:30ಗೆ 3 ಸಲ ರಾಘವೇಂದ್ರ ಅಂದ್ರೆ ರಘುಗೆ ನಟ ದರ್ಶನ್ ಕಾಲ್ ಮಾಡ್ತಾರೆ. ಆರೋಪಿ ವಿನಯ್ ಕಡೆಯಿಂದ ರೇಣುಕಾಸ್ವಾಮಿಗೆ ಒಂದು ಬಾರಿಯೂ ಕರೆ ಆಗಿರುತ್ತೆ, ಅಂದ್ರೆ ಕರೆ ಮಾಡಿರ್ತಾರೆ. ವಿನಯ್ ಕೂಡ ರೇಣುಕಾಸ್ವಾಮಿಗೆ ಒಂದ್ಸಲ ಕರೆ ಮಾಡಿರ್ತಾರೆ. ಇನ್ನು 9:45ಕ್ಕೆ ಕೊನೆ ಬಾರಿ ರಾಘವೇಂದ್ರ ರೇಣುಕಾಸ್ವಾಮಿ ಒಂದು ಲಾಸ್ಟ್ ಕಾನ್ವರ್ಸೇಷನ್ ಆನ್ ಫೋನ್, ಅಂದ್ರೆ ಓವರ್ ಎ ಫೋನ್ ಮಾತನಾಡಿದ್ದು ಅದೇ ಲಾಸ್ಟ್ ಕಾನ್ವರ್ಸೇಷನ್ ರಾಘವೇಂದ್ರ ಮತ್ತು ರೇಣುಕಾಸ್ವಾಮಿ ಇಬ್ಬರು ಕೂಡ. ಕೊನೆ ಕರೆಯಲ್ಲಿ 38 ಸೆಕೆಂಡ್ಗಳಿದೆ ರಘು ರೇಣುಕಾಸ್ವಾಮಿ ಸಂಭಾಷಣೆ ಇದೆ. ಈ ಕಾಲನ್ನು ಹೊರತುಪಡಿಸಿದ್ರೆ, ಈ ಕರೆಯನ್ನು ಹೊರತುಪಡಿಸಿದ್ರೆ ರೇಣುಕಾಸ್ವಾಮಿಗೆ ಕರೆ ಮಾಡಿದ್ದಾರೆ ಕುಟುಂಬಸ್ಥರು. ಸೊ ಹಾಗಾಗಿ 9:30ರ ಬಳಿಕ ರೇಣುಕಾಸ್ವಾಮಿ ಯಾವುದೇ ಕರೆಯನ್ನ ಸ್ವೀಕರಿಸಿಲ್ಲ ಅನ್ನೋದು ಕೂಡ ಪತ್ತೆ ಆಗ್ತಾ ಇದೆ. ಸೊ ಅಲ್ಲಿ ಎಸ್ಕೇಪ್ ಆಗಿದ್ದು, ಅಂದ್ರೆ ಅಲ್ಲಿಂದ ಕಿಡ್ನಾಪ್ ಈ ಪ್ರಹಸನ ಶುರುವಾಗಿದೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ನೋಡಿ, 9:45ಗೆ ಕೊನೆ ಬಾರಿ ರಾಘವೇಂದ್ರ ರೇಣುಕಾಸ್ವಾಮಿ ಒಂದು ಫೋನ್ ಕಾನ್ವರ್ಸೇಷನ್ ಆಗತ್ತೆ. ಅದಾದ ನಂತರದಲ್ಲಿ ಯಾವುದೇ ಕರೆಯನ್ನ ಸ್ವೀಕಾರ ಮಾಡೋದಿಲ್ಲ. ನೋಡಿ, ಇದೇ ಒಂದು ಕೊನೆಯ ವಿಜುವಲ್ಸ್ ರೇಣುಕಾಸ್ವಾಮಿ ಬಹಿರಂಗವಾಗಿ ಕಾಣಿಸ್ಕೊಂಡಿದ್ದು. ಅಂದ್ರೆ ಆತ ಏನು ಅಪೋಲೋ ಇದರಲ್ಲಿ ಕೆಲಸ ಮಾಡ್ತಾ ಇದ್ದ, ಅದಾದ್ಮೇಲೆ ಮುಗಿಸ್ಕೊಂಡು ಆತ ಹೊರಗೆ ಹೋಗ್ತಾನೆ. ಫಾರ್ಮಸಿಯಿಂದ ಹೊರಗೋಗುವಂತಹ ಒಂದು ದೃಶ್ಯ ಅದು. ಆ ದೃಶ್ಯವನ್ನ ನಾವು ನೋಡ್ತೀವಿ, ಗಮನಿಸ್ತಾ ಇದ್ದೀವಿ. ಒಂದು ಫೋನ್ ಕಾಲ್ ಬರುತ್ತೆ ಆತನಿಗೆ. ಆ ಫೋನ್ ಕಾಲ್ನಲ್ಲಿ ಕಾನ್ವರ್ಸೇಷನ್ ಮಾಡ್ಕೊಂಡೇನೆ, ಅಂದ್ರೆ ಮಾತಾಡ್ಕೊಂಡೇ ಹೊರ ಹೋಗ್ತಾರೆ ರೇಣುಕಾಸ್ವಾಮಿ. ಸೊ ಹಿಂಚಿಂಚು ಬಯಲಾಗ್ತಾ ಇದೆ ಕೊಲೆಯ ರಹಸ್ಯ. ಈ ಕುರಿತು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಈ ಕೊಲೆ ರಹಸ್ಯ ಹಿನ್ನೆಲೆ ಇಂಚಿಂಚು ಕೂಡ ಬಯಲಾಗ್ತಾ ಇದೆ, ಬೇರೆ ಬೇರೆ ತಿರುವನ್ನು ಪಡೆದುಕೊಳ್ತಾ ಇದೆ. ಆಕ್ಸಿಡೆಂಟ್ ಆಗಿತ್ತಾ ಅನ್ನೋ ಪ್ರಶ್ನೆ, ಜೊತೆಗೆ ಆ ಫೋನ್ ಕಾನ್ವರ್ಸೇಷನ್ಸ್ ಕೂಡ ಸಿಗ್ತಾ ಇದೆ. ಈಗ ಅಂಧರಾಗಿರೋರು ಎಲ್ಲರೂ ಕೂಡ ಈ ಫೋನ್ ಕಾನ್ವರ್ಸೇಷನ್ ಅಲ್ಲಿ ಇದ್ದವರ ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಈಗಾಗಲೇ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಮತ್ತೊಂದು ಅನುಮಾನ ಕೂಡ ಹುಟ್ಟು ಹಾಕೊಂಡಿರುವಂತದ್ದು. ಅದು ಯಾಕಂತಂದ್ರೆ ಪೊಲೀಸರು ಈ ರೇಣುಕಾಸ್ವಾಮಿಯ ವಾಹನವನ್ನ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಈತನ ಬೈಕ್ ಏನಿದೆ ಅದು ಮುಂದ್ಗಡೆ ಕಂಪ್ಲೀಟ್ ಆಗಿ ಜಖಂ ಆಗಿರುವಂತದ್ದು, ಮಿರರ್ ಕೂಡ ಮಿಸ್ ಆಗಿದೆ. ಇನ್ನು ಕಿಡ್ನಾಪ್ ಮುನ್ನ ರೇಣುಕಾಸ್ವಾಮಿಯನ್ನ ಆಕ್ಸಿಡೆಂಟ್ ಮಾಡಿ ರೇಣುಕಾಸ್ವಾಮಿ ಗಾಡಿಗೆ ಗುದ್ದಿ ತದನಂತರ ಇವ್ರು ಏನಾದ್ರು ಕಿಡ್ನಾಪ್ ಮಾಡಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂತಂದ್ರೆ ಈ ಆರೋಪಿಗಳ ಬಿಹೇವಿಯರ್ ಕೂಡ ಅದೇ ರೀತಿ ಇರುವಂತದ್ದು. ಯಾಕಂತಂದ್ರೆ ಕಾರ್ನಲ್ಲಿ ಶವ ಸಾಗಿಸುವಂತಹ ಸ್ಟೈಲ್ ಆಗಿರ್ಬೋದು, ಮೋರಿ ಬಳಿ ಎಸ್ತಿರೋದಾಗಿರ್ಬೋದು, ಎಲ್ಲಾ ಪ್ರೀ ಪ್ಲಾನ್ ಪ್ರಕಾರನೇ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಆ ಘಟನೆ ನಡೆದ ದಿನ ರೇಣುಕಾಸ್ವಾಮಿಗೆ ಯಾರೆಲ್ಲಾ ಕಾಲ್ ಮಾಡಿದ್ರು ಅನ್ನೋದು ಕೂಡ ಈಗ ಬಯಲಾಗಿರುವಂತದ್ದು. ಕಾಲ್ ಲಿಸ್ಟ್ ತೆಗೆದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಕೆಲವೊಂದು ಅಂಶಗಳು ಕೂಡ ಪತ್ತೆಯಾಗಿರುವಂತದ್ದು. ಅದರಲ್ಲಿ ಶನಿವಾರ 7:30ರಿಂದ 9:30ರವರೆಗೆ 3 ಬಾರಿ ಈ ರಾಘವೇಂದ್ರ ಏನಿದ್ದಾನೆ ಅಂದ್ರೆ ಚಿತ್ರದುರ್ಗ ದರ್ಶನ್ ಸಂಘದ ಜಿಲ್ಲಾಧ್ಯಕ್ಷ ಏನಿದ್ದಾನೆ ರಾಘವೇಂದ್ರ, ಈತ ಕಾಲ್ ಮಾಡಿರ್ತಾನೆ. ಅಂತಂದ್ರೆ ಸಾರಿ, ಈತನಿಗೆ ದರ್ಶನ್ ಕರೆ ಮಾಡಿರ್ತಾರೆ 7:30ರಿಂದ 9:30ರವರೆಗೆ 3 ಬಾರಿ ದರ್ಶನ್ ಕರೆ ಮಾಡಿರುವಂತದ್ದು ಕನ್ಫರ್ಮ್ ಆಗ್ತಾ ಇರುವಂತದ್ದು. ಅಂತಂದ್ರೆ ಹತ್ಯೆ ನಡೆದಂತಹ ದಿನದ 7:30ರಿಂದ 9:30ರ ಸುಮಾರಿಗೆ 3 ಬಾರಿ ದರ್ಶನ್ ಕಾಲ್ ಮಾಡಿರ್ತಾರೆ. ಇನ್ನು ರಾಘವೇಂದ್ರ ಏನಿದ್ದಾನೆ ಈತ ರೇಣುಕಾಸ್ವಾಮಿಯನ್ನ ಸಂಪರ್ಕ ಮಾಡುವಂತಹ ನಿಟ್ಟಿನಲ್ಲಿ ಅನೇಕ ಬಾರಿ ರೇಣುಕಾಸ್ವಾಮಿ ಕರೆ ಮಾಡಿರ್ತಾನೆ. ಇನ್ನು ಈ ಘಟನೆ ನಡೆದಂತಹ ಹಿಂದಿನ ದಿನ 9:45ರ ಸುಮಾರಿಗೆ ಆ ರೇಣುಕಾಸ್ವಾಮಿ ಜೊತೆ ಆರೋಪಿ ವಿನಯ್ ಮತ್ತು ಈ ರಾಘು ಕೂಡ ಮಾತುಕತೆಯನ್ನ ನಡೆಸಿರ್ತಾರೆ. ಇನ್ನು ಕೊನೆಯ ಕರೆಯಲ್ಲಿ 38 ಸೆಕೆಂಡ್ಗಳ ಕಾಲ ರಘು ಮತ್ತು ರೇಣುಕಾಸ್ವಾಮಿ ಸಂಭಾಷಣೆ ಮಾಡಿರೋದು ಇಲ್ಲಿ ಕನ್ಫರ್ಮ್ ಆಗ್ತಾ ಇರುವಂತದ್ದು. ಈ ಕಾಲನ್ನ ಹೊರತುಪಡಿಸಿ ಎಲ್ಲಾ ಕರೆಗಳು ಕೂಡ ಕುಟುಂಬಸ್ಥರ ಕರೆಗಳೇ ಆಗಿರುವಂತದ್ದು. ಹೀಗಾಗಿ ಇದಾದ ನಂತರ ರೇಣುಕಾಸ್ವಾಮಿಗೆ ಯಾವುದೇ ರೀತಿಯಾದಂತಹ ಕರೆಯನ್ನು ಕೂಡ ಸ್ವೀಕರಿಸಿಲ್ಲ. ಯಾಕಂತಂದ್ರೆ ಇಷ್ಟರಲ್ಲಾಗ್ಲೇ ಹತ್ಯೆ ಆಗಿದೆ, ಮನೆಯವರು ಕೂಡ ಮೇಲೆ ಮೇಲೆ ಆತನಿಗೆ ಕರೆ ಮಾಡಿದ್ದಾರೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ರೆಸ್ಪಾನ್ಸ್ ಬರದೇ ಇರೋದನ್ನ ನೋಡಿ ಅವರು ಕೂಡ ಗಾಬರಿ ಆಗಿದ್ರು. ಆದ್ರೆ ಮರುದಿನ ಅಪರಿಚಿತ ಶವ ಪತ್ತೆ ಆಗುತ್ತೆ, ಆತನ ಮೊಬೈಲ್ ಕೂಡ ಸ್ಥಳದಲ್ಲೇ ಪತ್ತೆ ಆಗುತ್ತೆ. ಹೀಗಾಗಿ ಆ ಪೊಲೀಸರಿಗೂ ಕೂಡ ಸಾಕಷ್ಟು ಅನುಮಾನ ಮೂಡುತ್ತೆ. ಕುಟುಂಬಸ್ಥರನ್ನ ಸಂಪರ್ಕಿಸಿ ಅದಾದ್ಮೇಲೆ ಏನೆಲ್ಲ ಪ್ರೊಸೀಜರ್ ಗಳನ್ನ ಮಾಡಿದ್ದಾರೆ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಸದ್ಯಕ್ಕೆ ಈ ಕಾಲ್ ಲಿಸ್ಟ್ ಏನಿದೆ, ಈ ಕಾಲ್ ಲಿಸ್ಟ್ ಆಧಾರದ ಮೇಲೆ ಇವರನ್ನ ಲಾಕ್ ಮಾಡಲಾಗಿರುವಂತದ್ದು. ಸತತವಾಗಿ ರೇಣುಕಾಸ್ವಾಮಿಗೆ ಸಂಪರ್ಕದಲ್ಲಿ ಆರೋಪಿಗಳು ಇದ್ರು. ರೇಣುಕಾಸ್ವಾಮಿಯನ್ನ ಕರೆಸ್ಕೊಳ್ಳುವಂತರ್ಗೂ ಕೂಡ ತುಂಬಾ ಸ್ಮೂತ್ ಆಗಿ ಕರೆಸಿದ್ದಾರೆ, ನಿನ್ನ ಜೊತೆ ಮಾತನಾಡಬೇಕು ಬಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕರೆಸಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಇದಕ್ಕೆಲ್ಲ ಬಗ್ಗದೇ ಇದ್ದಾಗ ಅವರನ್ನ ಕಿಡ್ನಾಪ್ ಮಾಡುವಂತಹ ಕೆಲಸವನ್ನ ಆರೋಪಿಗಳು ಮಾಡಿದ್ದಾರೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೆ ಪೊಲೀಸರು ಮತ್ತೊಮ್ಮೆ ತನಿಖೆಯನ್ನು ಮುಂದುವರಿಸ್ತಾ ಇರುವಂತದ್ದು. ಶಿಲ್ಪ.
ನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.